ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನ್ಯೋನ್ಯತೆ. ಮಾನ್ಯ ಮತ್ತು ರಾಹುಲ್ ವಿವಾಹವಾಗಿ ಒಂದು ವಾರ ಕಳೆದಿತ್ತು ಅಷ್ಟೇ. ರಾಹುಲ್ ಮಾನ್ಯ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡುತ್ತಿದ್ದರು. ಮದುವೆಯ ಕಾರಣ ಇಬ್ಬರು ರಜೆ ಪಡೆದಿದ್ದರು. ಸಣ್ಣದರಿದ್ದಾಗಲೇ ರಾಹುಲ್ನ ತಂದೆಯು ತೀರಿಕೊಂಡಿದ್ದರಿಂದ ರಾಹುಲ್ನ ತಾಯಿ ರೂಪಾವತಿಯವರು ಯಾವ ಕೊರತೆಯೂ ಬರದೆ ಅವನನ್ನು ಚೆನ್ನಾಗಿ ಸಾಕಿ ಬೆಳೆಸಿ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ಹುದ್ದೆಯಲ್ಲಿ ಸೇರುವಂತೆ ಮಾಡಿದ್ದರು. ರಾಹುಲ್ನ ಎಲ್ಲ ವಿಷಯಕ್ಕೂ ರೂಪಾವತಿಯವರೇ ಸಲಹೆ ನೀಡುತ್ತಿದ್ದರು. ಅದೊಂದು ದಿನ ಮೂವರು ನೆಂಟರ ಮನೆಗೆ ಔತಣಕ್ಕೆ ಎಂದು ಕರೆದಾಗ ಹೊರಟಿದ್ದರು. ರೂಪಾವತಿಯವರು ಒಳ್ಳೆಯ ಸೀರೆ ಉಟ್ಟು ಸಿಂಪಲ್ ಆಗಿ ಕತ್ತಿನಲ್ಲಿ ಸರ ಮತ್ತು ಓಲೆ ಧರಿಸಿ ರೆಡಿಯಾಗಿದ್ದರು. ಸೊಸೆಯನ್ನು ಅದೇ ರೀತಿ ಆಶಿಸಿದ್ದರು ಕೂಡ. ಆದರೆ ಮಾನ್ಯ ಮತ್ತು ರಾಹುಲ್ ಹೊರಟು ಬಂದಾಗ ನೋಡಿ ಗಾಬರಿಯಾಗುವರು. ಇದೇನು ಮಾನ್ಯ, ನೆಂಟರ ಮನೆಗೆ ಔತಣಕ್ಕೆ ಅಂತ ಹೊರಟಾಗ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ನಲ್ಲಿ ಬಂದಿದ್ದೀಯಾ, ಇದೆಂತಹ ಅಸಹ್ಯ ಎನ್ನುವಾಗ ಮಾನ್ಯ, ಅತ್ತೆ ಈ ಡ್ರೆಸ್ ನನಗೆ ಕಂಫರ್ಟ್ ಆಗಿದೆ, ನಾನು ಹೆಚ್ಚಾಗಿ ಇದನ್ನೇ ಧರಿಸೋದು, ಇದರಲ್ಲೇನು ಅಸಹ್ಯವಾಗುವಂಥದ್ದಿದೆ, ಅದು ಅಲ್ಲದೆ ರಾಹುಲ್ಗೆ ನಾನು ಇದೇ ಧರಿಸುವುದು ಇಷ್ಟ ಅತ್ತೆ ಎನ್ನುವಾಗ, ಏನಂದೆ, ಗಂಡನ ಹೆಸರನ್ನು ಯಾರಾದರೂ ಹೆಸರಿಡಿದು ಕರೆಯುತ್ತಾರಾ? ಇದೇನಾ ನಿಮ್ಮ ಮನೆಯಲ್ಲಿ ಕಲಿಸಿರೋದು? ಅಲ್ಲದಿದ್ದರೂ ನಿಮ್ಮ ಮನೆಯಲ್ಲಿ ನಿನ್ನ ತಂದೆಯನ್ನು ತಾಯಿಯು ಹೆಸರಿಡಿದು ಕರೆಯುತ್ತಾರಾ? ಅವನು ನಿನಗಿಂತ ಐದು ವರ್ಷಕ್ಕೆ ದೊಡ್ಡವನು, ಅದಕ್ಕಾದರೂ ಬೆಲೆ ನೀಡಿ ರೀ ಅಂತ ಕರೆಯಬಹುದಲ್ಲ? ಹೇಳೋದಕ್ಕೆ ಅದಷ್ಟ ಅದೆಷ್ಟು ಹಿತ ಅನ್ನಿಸುತ್ತೆ ಗೊತ್ತಾ? ಅದೇನು ಅಂತ ಇದನ್ನು ಧರಿಸಿದ್ದೀಯೋ ಏನೋ. ನಮ್ಮ ಕಾಲದಲ್ಲೆಲ್ಲ ನಾವು ಎಷ್ಟು ಚೆನ್ನಾಗಿ ಸೀರೆ ಉಟ್ಟು ಅಲಂಕಾರ ಮಾಡಿ ಹೋಗುತ್ತಿದ್ದೆವು ಗೊತ್ತಾ? ಇದೊಂಥರ ಸ್ವಲ್ಪವೂ ಹಿಡಿಸೋದಿಲ್ಲ. ನೀನು ಈಗಲೇ ಹೋಗಿ ಬಟ್ಟೆ ಚೇಂಜ್ ಮಾಡಿ ಲಕ್ಷಣವಾಗಿ ಸೀರೆ ಉಟ್ಟುಕೊಂಡು ತಲೆ ಬಾಚಿ ಹೂ ಮುಡಿದು ನಿನಗೆ ನೀಡಿರುವ ಆಭರಣಗಳನ್ನೆಲ್ಲ ಧರಿಸಿ ಬಾ ಎನ್ನುವರು. ಅದಲ್ಲ ಸರಿ, ನಿನ್ನ ನೆತ್ತಿಯಲ್ಲಿ ಸಿಂಧೂರವೇ ಕಾಣಿಸುತ್ತಿಲ್ಲವಲ್ಲ ಎನ್ನುವಾಗ ಮಾನ್ಯ ಏನೊಂದು ಮಾತನಾಡುವುದಿಲ್ಲ. ವಿವಾಹವಾಗಿ ಇನ್ನೂ ಎರಡು ವಾರ ಕಳೆದಿಲ್ಲ, ಅಷ್ಟು ಬೇಗ ಹಣೆಯಲ್ಲಿ ಸಿಂಧೂರ ಕಾಣಿಸುತ್ತಿಲ್ಲ, ಕತ್ತಿನಲ್ಲಿ ನೂಲಿನಂತಹ ಕರಿಮಣಿ, ಅದೇನು ಅಂತ ಫ್ಯಾಷನ್ ಮಾಡುತ್ತೀರೋ, ಬೇಗ ಹೋಗಿ ಸೀರೆ ಉಟ್ಟುಕೊಂಡು ಬಾ ಎನ್ನುವರು. ಮಾನ್ಯ ಕಣ್ಣೀರು ಸುರಿಸುತ್ತಾ ರಾಹುಲ್ ಕಡೆಗೆ ನೋಡಿದಾಗ ರಾಹುಲ್ ತಾಯಿಯೊಂದಿಗೆ, ಅಮ್ಮ ಅವಳಿಗೆ ಇಲ್ಲಿನ ಆಚರಣೆಗಳೇನೂ ತಿಳಿದಿಲ್ಲ ಗೊ ಅಮ್ಮ, ದಿನ ಹೋದಂತೆ ಎಲ್ಲದಕ್ಕೂ ಹೊಂದಿಕೊಳ್ಳುತ್ತಾಳೆ ಬಿಡು ಎನ್ನುವಾಗ ಮಾನ್ಯ ಸೀದಾ ರೂಮಿಗೆ ರೆಡಿಯಾಗಲು ಹೋಗುವಳು. ಎರಡು ದಿನದ ನಂತರ ರಾಹುಲ್ ಫೋನಿನಲ್ಲಿ ಮಾತನಾಡುತ್ತಾ ಟ್ರಾವೆಲ್ ಏಜೆನ್ಸಿಯವನೊಂದಿಗೆ ಕೇಳುತ್ತಿದ್ದ, ಮಲೇಷ್ಯಾ ಅಥವಾ ಸ್ವಿಟ್ಜರ್ಲ್ಯಾಂಡ್ ಇದರಲ್ಲಿ ಯಾವುದಾದರೂ ಒಂದನ್ನು ಸೆಲೆಕ್ಟ್ ಮಾಡಿ ತಿಳಿಸುತ್ತೇವೆ ಎನ್ನುವಾಗ ಮಾನ್ಯ ಸಂತೋಷದಿಂದ ಏನೊಂದು ಕೇಳಿದಾಗ ರಾಹುಲ್ ಮಾನ್ಯಳೊಂದಿಗೆ ಮಾತನಾಡಿ ಹನಿಮೂನ್ ಮಲೇಷಿಯಾ ಹೋಗುವುದೆಂದು ತೀರ್ಮಾನಿಸಿದರು. ಮಾನ್ಯಳಿಗೆ ಆದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೊನೆಗೂ ನಾವಿಬ್ಬರೂ ಮಲೇಷಿಯಾ ಹೋಗುತ್ತಿದ್ದೇವೆ, ನಮ್ಮ ಆಫೀಸಿನಲ್ಲಿ ಎಲ್ಲರೂ ಹೋಗಿ ಬಂದಿದ್ದಾರೆ, ನಾವೇ ಹೋಗಿಲ್ಲ ಎನ್ನುವಾಗ ರಾಹುಲ್ ಅವಳೊಂದಿಗೆ, ನಿನ್ನ ಕನಸುಗಳನ್ನೆಲ್ಲ ಈಡೇರಿಸಲು ನಾನಿದ್ದೇನೆ ಎನ್ನುತ್ತಾ ಕೈ ಅದುಮುವನು. ಅಷ್ಟರಲ್ಲಿ ಅವರ ಮಾತು ನಗು ಕೇಳಿ ತಾಯಿ ಬಂದು, ಏನು ರಾಹುಲ್ ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ ಎನ್ನುವಾಗ, ಹಾಗೇನಿಲ್ಲ ಅಮ್ಮ, ನಾವು ಹನಿಮೂನ್ಗೆ ಮಲೇಷಿಯಾ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಎಷ್ಟು ದಿನದ ಪ್ಲ್ಯಾನ್ ಮಾಡಿದ್ದೀರಾ? ಐದು ದಿನ ಆಗುತ್ತೆ ಅಮ್ಮ ಎನ್ನುವಾಗ, ಐದು ದಿನಕ್ಕೆ ಹೋಗಿ ಬರಲು ಎಷ್ಟು ಖರ್ಚಾಗುತ್ತೆ ರಾಹುಲ್ ಎನ್ನುವಾಗ, ಕೊನೆ ಪಕ್ಷ ಮೂರು ನಾಲ್ಕು ಲಕ್ಷವಾದರೂ ಬೇಕಾಗುತ್ತೆ ಅಮ್ಮ ಎನ್ನುವನು. ಅಬ್ಬಬ್ಬ, ಐದು ದಿನಕ್ಕೆ ಮೂರು ಲಕ್ಷ ಖರ್ಚು ಮಾಡೋದಾ? ನಿನಗೇನು ತಲೆ ಕೆಟ್ಟಿದೆಯಾ ರಾಹುಲ್? ಇವಳ ಮಾತಿನಂತೆ ಕುಣಿತಿ ಕುಣಿಯುತ್ತಿದ್ದೀಯಲ್ಲ ಎನ್ನುವಾಗ, ಅತ್ತೆ ಇಷ್ಟು ಖರ್ಚನ್ನು ಅವರೊಬ್ಬರೇ ಮಾಡುತ್ತಿಲ್ಲ, ನಾವಿಬ್ಬರು ನಮ್ಮ ಸ್ಯಾಲರಿಯಲ್ಲಿ ಶೇರ್ ಮಾಡಿಕೊಂಡು ಹನಿಮೂನ್ಗೆ ಹೋಗುತ್ತಿದ್ದೇವೆ ಎನ್ನುವಾಗ, ಸಾಕು ಸುಮ್ಮನಿರಿ, ಈಗಾಗಲೇ ಅದ್ದೂರಿ ಮದುವೆಗೆ ಖರ್ಚು ಮಾಡಿದ್ದು ಸಾಲ ಇನ್ನೂ ಇದೆ, ಮೊದಲು ಅದನ್ನು ತೀರಿಸಲು ನೋಡಿ, ಆಮೇಲೆ ನಿಮ್ಮ ಟೂರ್ ಹೋಗುವಿರಂತೆ ಎನ್ನುವಾಗ ಇಬ್ಬರೂ ನಿರಾಶರಾಗಿ ಒಬ್ಬರನ್ನೊಬ್ಬರು ನೋಡುವರು. ಈಗ ನಿಮ್ಮಿಬ್ಬರಿಗೆ ಇನ್ನು ಎಷ್ಟು ದಿನ ರಜೆ ಬಾಕಿ ಇದೆ ಎಂದು ಕೇಳುವಾಗ ಮಾನ್ಯ, ಇನ್ನೂ ಒಂದು ವಾರ ರಜೆ ಇದೆ ಅತ್ತೆ ಎನ್ನುವಳು. ಒಳ್ಳೆಯದಾಯ್ತು, ನಾನು ಈಗಾಗಲೇ ಮದುವೆ ಚೆನ್ನಾಗಿ ನೆರವೇರಿದರೆ ತಿರುಪತಿಗೆ ಹೋಗಿ ಬರಬೇಕೆಂದು ಹರಕೆ ಹೊತ್ತಿದ್ದೆ. ಹರಕೆಯಂತೆ ವಿವಾಹವೆಲ್ಲ ಏನೂ ವಿಘ್ನವಿಲ್ಲದೆ ಚೆನ್ನಾಗಿ ನಡೆಯಿತು.
ಆದ್ದರಿಂದ ನಾಳೆಯೇ ದೇವಸ್ಥಾನಕ್ಕೆ ಹೊರಡಬೇಕು ಎನ್ನುವರು. ಮಾರನೇ ದಿನ ಎಲ್ಲರೂ ತಿರುಪತಿಗೆ ಎಂದು ಹೊರಡುವರು. ಹೀಗೆ ಎಲ್ಲದಕ್ಕೂ ಅತ್ತೆಯು ಸೊಸೆಯ ಪರವಾಗಿಲ್ಲದೆ ಇಬ್ಬರನ್ನು ದೂರುತ್ತಾ ತಮ್ಮದೇ ಆಶಯಗಳನ್ನು ಮುಂದಿಡುತ್ತಿದ್ದರು. ಅದೊಂದು ದಿನ ಮಾನ್ಯ ರಾಹುಲ್ನೊಂದಿಗೆ, ನೋಡಿ ನೆಕ್ಸ್ಟ್ ವೀಕ್ನಲ್ಲಿ ನನ್ನ ತಮ್ಮನ ವಿವಾಹವಿದೆ, ಆದ್ದರಿಂದ ನಾವಿಬ್ಬರು ಒಂದು ವಾರ ಮುಂಚೆಯೇ ಅಲ್ಲಿರಬೇಕು. ಮೊದಲು ನಿಮ್ಮ ಬಾಸ್ನೊಂದಿಗೆ ಪರ್ಮಿಷನ್ ಕೇಳಿ ಎನ್ನುವಾಗ, ಅಲ್ಲ ಮಾನ್ಯ, ನಾನು ಆಲ್ರೆಡಿ ರಜೆ ಹಾಕಿದ್ದೀನಿ, ಮತ್ತೆ ಯಾವ ಬಾಸ್ನೊಂದಿಗೆ ಕೇಳಬೇಕು ಎನ್ನುವಾಗ, ಒಳಗಿದ್ದಾರಲ್ಲ ನಿಮ್ಮ ತಾಯಿ, ಅವರೊಂದಿಗೆ ಮೊದಲು ಪರ್ಮಿಷನ್ ಕೇಳಿ ಎನ್ನುವಳು. ಇಲ್ಲದಿದ್ದರೆ ನಾವಿಬ್ಬರು ಪ್ಲ್ಯಾನ್ ಮಾಡಿದಂತೆ ಒಂದು ವಾರ ಮುಂಚೆಯೇ ತಮ್ಮನ ವಿವಾಹಕ್ಕೆ ಹೋಗಲು ಸಾಧ್ಯವಾಗೋದಿಲ್ಲ ಎನ್ನುವಾಗ, ಈಗಲೇ ಕೇಳುತ್ತೇನೆ ಇರು ಎಂದು ಅಡುಗೆ ಮನೆಯಲ್ಲಿದ್ದ ಅಮ್ಮನೊಂದಿಗೆ ಕೇಳಲು ಹೋಗುವರು. ವಿಷಯವೇನೆಂದು ತಿಳಿಸಿದಾಗ, ಅಲ್ಲ ಕಣೋ ರಾಹುಲ್, ಒಂದು ವಾರ ಮುಂಚೆ ಅಲ್ಲಿ ಹೋಗಿ ನೀನೇನು ಮಾಡುತ್ತೀಯಾ? ಬೀಗರ ಮನೆಯಲ್ಲಿ ಅಷ್ಟು ದಿನ ಇರೋದು ಅಂದರೆ ಎಷ್ಟೊಂದು ಕೀಳು ಕಣೋ. ಈಗಾಗಲೇ ನಿನ್ನ ವಿವಾಹ ಅಂತ ತುಂಬ ರಜೆ ಮಾಡಿದ್ದೀಯ ಬೇರೆ, ಈಗ ಪುನಃ ರಜೆ ಮಾಡುವ ಅವಶ್ಯಕತೆ ಇದೆಯಾ? ಹೇಗಿದ್ದರೂ ಅವಳ ಸೋದರ ಮಾವ ಇದೇ ಊರಿನಲ್ಲಿ ಇರೋದು, ಅವರು ಮದುವೆಗೆ ಅಂತ ನಾಡಿದ್ದು ಊರಿಗೆ ಮರಳುತ್ತಾರಂತೆ. ಅವರೊಂದಿಗೆ ಮಾನ್ಯಳನ್ನ ಕಳುಹಿಸಿಬಿಡು, ನಾವೆಲ್ಲ ವಿವಾಹಕ್ಕೆ ಒಂದು ದಿನ ಮುಂಚೆ ಅಲ್ಲಿ ಹೋದರೆ ಸಾಕು ಎನ್ನುವರು. ಅಲ್ಲ ಅಮ್ಮ, ಮಾನ್ಯ ತುಂಬ ಆಸೆಯಲ್ಲಿದ್ದಾಳೆ, ಎಷ್ಟಾದರೂ ಅವಳ ಸ್ವಂತ ತಮ್ಮನ ವಿವಾಹವಲ್ಲವೇ ಎನ್ನುವಾಗ, ಹೌದು ಕಣೋ, ವಿವಾಹವಾದ ಮೇಲೆ ತವರಿಗೆ ಹೋಗುವ ಹಂಬಲ ಜಾಸ್ತಿ ಇರಬಾರದು ಎಂದು ಅವನ ಬಾಯಿ ಮುಚ್ಚಿಸುವರು. ನಂತರ ರೂಮಿಗೆ ಬಂದು ರಾಹುಲ್ ವಿಷಯ ತಿಳಿಸಿದಾಗ, ಸರಿ, ನೀವು ನಿಮ್ಮ ತಾಯಿ ಹೇಳಿದಂತೆ ಇಲ್ಲಿಯೇ ಇರಿ, ನಾನು ಒಂದು ವಾರ ಮುಂಚೆ ಹೋಗಿ ಮದುವೆಗೆ ಸೇರಿಕೊಳ್ಳುತ್ತೇನೆ ಎನ್ನುವಳು. ವಿವಾಹವೆಲ್ಲ ಚೆನ್ನಾಗಿ ನೆರವೇರಿ ಮಾನ್ಯ, ರಾಹುಲ್ ಮತ್ತೆ ರೂಪಾವತಿಯವರು ಎಲ್ಲರೂ ತಮ್ಮ ಮನೆಗೆ ವಾಪಸ್ ಆಗುವರು. ಮಾರನೇ ದಿನದಿಂದ ಇಬ್ಬರು ಡ್ಯೂಟಿಗೆ ಹೋಗಲು ಶುರು ಮಾಡಿದ್ದರು. ರಾತ್ರಿ ಒಂಬತ್ತು ಗಂಟೆಯಾದರೂ ಮಾನ್ಯಾಳ ಪತ್ತೆಯಿಲ್ಲ. ರೂಪಾವತಿಯವರು ಕೋಪದಿಂದ ರಾಹುಲ್ನೊಂದಿಗೆ, ಅಲ್ಲ ಕಣೋ, ಈಗಾಗಲೇ ಒಂಬತ್ತು ಗಂಟೆ ಆಗಿದೆ, ನಿನ್ನ ಹೆಂಡತಿಯ ಪತ್ತೆಯೇ ಇಲ್ಲ, ನೀನು ಕರೆ ಮಾಡಿ ವಿಚಾರಿಸಲಿಲ್ಲವಾ ಎನ್ನುವಾಗ, ಅಯ್ಯೋ ಅಮ್ಮ, ನನಗೆ ಹೇಳಲು ಮರೆತು ಹೋಗಿತ್ತು, ಅವಳೀಗ ಈಗ ಸೆಕೆಂಡ್ ಶಿಫ್ಟ್ ಡ್ಯೂಟಿ. ಅಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ತನಕ. ಆಫೀಸಿನ ಕ್ಯಾಬ್ನಲ್ಲೇ ಅವಳನ್ನು ಕಳುಹಿಸುತ್ತಾರೆ ಎನ್ನುವಾಗ ಹೆಣ್ಣು ಮಕ್ಕಳು ಮಧ್ಯರಾತ್ರಿಯಲ್ಲಿ ಮನೆಗೆ ಬರುವುದೆಂದರೆ ಎಷ್ಟೊಂದು ಅಸಹ್ಯ ಗೊತ್ತಾ? ನಮ್ಮ ಕುಟುಂಬದಲ್ಲಿ ಇಂತಹ ಪಾರಂಪರ್ಯ ಎಂದೂ ಬಂದಿಲ್ಲ. ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಅದೂ ಅಲ್ಲದೆ ನನಗೂ ವಯಸ್ಸಾಗುತ್ತಾ ಬಂತು. ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡಲು ನನ್ನಿಂದ ಸಾಧ್ಯವಿಲ್ಲ ರಾಹುಲ್. ಅಮ್ಮ, ನಾನು ಮಾನ್ಯಳೊಂದಿಗೆ ಮಾತನಾಡುತ್ತೇನೆ. ನಿಮಗೆ ಅಡುಗೆ ಮನೆಯಲ್ಲಿ ಎಲ್ಲ ಸಹಾಯ ಮಾಡಲು ನಾನು ತಿಳಿಸುತ್ತೇನೆ ಎನ್ನುವಾಗ, ಅಲ್ಲ ಕಣೋ ರಾಹುಲ್, ರಾತ್ರಿ ಹತ್ತು ಗಂಟೆಗೆ ಅವಳು ಮನೆಗೆ ಬಂದು ಇನ್ನೇನು ಕೆಲಸ ಬಾಕಿ ಇರುತ್ತೆ ಹೇಳು? ನಮಗೆಲ್ಲ ಊಟ ಮಾಡಿ ಮಲಗಬೇಕಲ್ಲವಾ? ನನಗಂತೂ ಮೊದಲಿನಿಂದಲೂ ಇದೇ ಅಭ್ಯಾಸ. ಮಧ್ಯರಾತ್ರಿಯಲ್ಲಿ ಊಟ ಮಾಡಿ ಮಲಗುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನುವರು. ಅಷ್ಟಕ್ಕೂ ಇಷ್ಟೆಲ್ಲ ಕಷ್ಟವೇ ಬೇಡ ರಾಹುಲ್, ಅವಳೊಂದಿಗೆ ಈ ಕೆಲಸವೇ ಬೇಡ ಅಂತ ಹೇಳು. ನಿನಗೆ ಒಳ್ಳೆಯ ಸಂಪಾದನೆ ಇದೆ, ಅಂಥದ್ದರಲ್ಲಿ ಅವಳ ಕೆಲಸದ ಅವಶ್ಯಕತೆ ಏನೂ ಇಲ್ಲ. ಹಾಗೆಂದರೆ ಹೇಗೆ ಅಮ್ಮ? ಇಬ್ಬರು ದುಡಿದರೆ ತಾನೇ ನಮಗೆ ಎಲ್ಲವೂ ಪಡೆದುಕೊಳ್ಳಲು ಸಾಧ್ಯವಾಗೋದು. ಅಷ್ಟಕ್ಕೂ ಅವಳು ವಿವಾಹಕ್ಕೆ ಮುಂಚೆಯೇ ಕೆಲಸಕ್ಕೆ ಹೋಗುತ್ತಿದ್ದಾಳಲ್ಲ, ಈಗ ಸಡನ್ನಾಗಿ ಹೋಗಬೇಡ ಎಂದರೆ ಅವಳಿಗೂ ಬೇಸರವಾಗುವುದಿಲ್ಲವೇ? ಸರಿ ಬಿಡು, ಅದೇನೋ ಮನೆಯಲ್ಲೇ ಕೂತು ಕೆಲಸ ಮಾಡುತ್ತಾರಂತಲ್ಲ, ಅದನ್ನೇ ಮಾಡಲು ಹೇಳೋ. ಅದಾದರೆ ಮನೆಯಲ್ಲಿಯೇ ಇರಬಹುದು. ಹೀಗೆ ಮಧ್ಯರಾತ್ರಿಗೆಲ್ಲ ಬರೋದು ಅಂದರೆ ಏನರ್ಥ? ಅಕ್ಕಪಕ್ಕದವರು ನಮ್ಮ ಬಗ್ಗೆ ಏನಂದುಕೊಳ್ಳುತ್ತಾರೆ ರಾಹುಲ್? ಇಲ್ಲ ಅಮ್ಮ, ಅವಳಿಗೆ ಆಫೀಸ್ ಕೆಲಸ ವರ್ಕ್ ಫ್ರಮ್ ಹೋಮ್ ಸಿಗೋದಿಲ್ಲ ಎನ್ನುವನು. ಬೇಡ ಬಿಡು, ಅಷ್ಟೆಲ್ಲ ಕಷ್ಟ ಯಾಕೆ? ಮನೆಯಲ್ಲಿ ಮಕ್ಕಳನ್ನು ಹೆತ್ತು ಚೆನ್ನಾಗಿ ಸಾಕಿದರೆ ಸಾಕಲ್ಲವಾ? ಇನ್ನು ಒಂದು ಮಗು ಎಲ್ಲ ಆದ ನಂತರ ಮಗುವನ್ನು ನೋಡಿಕೊಂಡು ಮನೆಯ ಕೆಲಸಗಳನ್ನು ಮಾಡಲು ನನ್ನಿಂದ ಅಂತೂ ಸಾಧ್ಯವಾಗೋದಿಲ್ಲ. ಈಗಲೇ ನನಗೆ ಕಾಲು ನೋವು ಜಾಸ್ತಿಯಾಗಿದೆ ಕಣೋ, ಸ್ವಲ್ಪ ಹೊತ್ತು ನಿಂತು ಕೆಲಸ ಮಾಡಿದರೂ ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎನ್ನುವಾಗ ಮಾನ್ಯ ಒಳಬರುವಳು. ಇವರಿಬ್ಬರ ಮಾತುಕತೆಗಳನ್ನು ಕೇಳಿಯೂ ಕೇಳದವಳಂತೆ ರೂಮಿಗೆ ಫ್ರೆಶ್ ಆಗಲು ಹೋಗುವಳು. ತಾಯಿಯು ರಾಹುಲ್ನನ್ನು ಒತ್ತಾಯದಿಂದ ಕಳುಹಿಸುವರು, ಈಗಲೇ ಎಲ್ಲವನ್ನೂ ತಿಳಿಸು ಎಂದು. ರಾಹುಲ್ ರೂಮಿಗೆ ಬರುತ್ತಲೇ, ಮಾನ್ಯ, ನೀವೇನು ಹೇಳಬೇಕು ಅಂತ ಹೊರಟಿದ್ದೀರಾ ನನಗೆ ಎಲ್ಲವೂ ಗೊತ್ತು. ನಾನು ಅಲ್ಲಿಯೇ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡಿದ್ದೆ. ನಿಮ್ಮ ತಾಯಿ ಹೇಳೋದನ್ನು ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗುತ್ತೇನೆ. ಆದರೆ ನನ್ನ ಮನೆಯಲ್ಲಿ ಇಷ್ಟೆಲ್ಲ ಓದಿಸಿ ಖರ್ಚು ಮಾಡಿ ನನಗೆ ಕೆಲಸ ಕೊಡಿಸಿದ್ದಾರಲ್ಲ, ಎಷ್ಟೊಂದು ಒಳ್ಳೆಯ ಕಂಪೆನಿ ಗೊತ್ತಾ? ಇಂತಹ ಕಂಪೆನಿಯ ಕೆಲಸವನ್ನು ಬಿಡೋಕೆ ನಾನು ಯಾವತ್ತೂ ಸಿದ್ಧಳಿಲ್ಲ. ಮದುವೆಗೆ ಮುಂಚೆಯೇ ನಾನು ಈ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ ರಾಹುಲ್. ಆವಾಗ ನನಗೇನೂ ತೊಂದರೆಯಾಗಿಲ್ಲ. ಅದೇ ರೀತಿ ಮುಂದಕ್ಕೆ ತೊಂದರೆ ಆಗೋದೂ ಇಲ್ಲ. ಇಷ್ಟು ಒಳ್ಳೆಯ ಕೆಲಸ ಇರುವಾಗ ಅದು ಹೇಗೆ ರಾಹುಲ್ ನಾನು ಮನೆಯಲ್ಲಿ ಇರೋದು? ಈಗಿನ ಖರ್ಚುಗಳೆಲ್ಲ ಎಷ್ಟಿದೆ ಅಂತ ಗೊತ್ತಾ? ಒಂದು ಮಗುವಾದರೆ ನಂತರ ಖರ್ಚು ದುಪ್ಪಟ್ಟಾಗುತ್ತೆ. ನಾವಿಬ್ಬರೂ ಕೆಲಸಕ್ಕೆ ಹೋದರೆ ಸಂತೋಷವಾಗಿ ಜೀವನ ಸಾಗಿಸಬಹುದು. ಅಷ್ಟಕ್ಕೂ ನಿಮಗೆ ಈ ಮಾತನ್ನು ಹೇಳುವುದಕ್ಕೆ ನಾಚಿಕೆಯಾಗುವುದಿಲ್ಲವಾ ರಾಹುಲ್? ಎಷ್ಟೋ ಜನ ಈ ಕಂಪನಿಯಲ್ಲಿ ಕೆಲಸ ಮಾಡಲು ಕೆಲಸ ದೊರೆಯಲು ಆತೊರೆಯುತ್ತಿರುತ್ತಾರೆ. ಅಂಥದ್ದರಲ್ಲಿ ನನಗೆ ಸಿಕ್ಕಿರುವ ಕೆಲಸವನ್ನು ಮಾಡಲು ಬಿಡದೆ ಮನೆಯಲ್ಲಿ ಕೂತು ಸೋಮಾರಿಯಾಗು ಅಂತ ಹೇಳುತ್ತೀರಲ್ಲ. ನೀವು ಇಷ್ಟೊಂದು ಚೀಪ್ ಆಗುತ್ತೀರಾ ಅಂತ ಭಾವಿಸಿಯೇ ಇರಲಿಲ್ಲ. ನೀವು ಎಲ್ಲದಕ್ಕೂ ಅವರ ಮಾತನ್ನೇ ಕೇಳಿ ನನ್ನನ್ನು ಹೀಗೆ ಎಲ್ಲದರಿಂದಲೂ ದೂರವಿರಲು ಮಾಡಿದರೆ ನಾನೇ ಬೇರೆ ಹೊರಟು ಹೋಗುತ್ತೇನೆ ಎನ್ನುವಳು. ಮದುವೆಗೆ ಮುಂಚೆ ನೀವು ನನ್ನೊಂದಿಗೆ ಹೇಳಿದ ಮಾತುಗಳೆಲ್ಲ ಮರೆತು ಹೋಯಿತಾ? ಆ ಮಾತಿನಿಂದಲೇ ತಾನೇ ನಾನು ಮದುವೆಗೆ ಒಪ್ಪಿಗೆ ನೀಡಿದ್ದು. ಅಂದು ನೀವು ಎಷ್ಟೆಲ್ಲ ಭರವಸೆಗಳನ್ನು ಕೊಟ್ಟಿದ್ದೀರಾ. ವಿವಾಹದ ನಂತರವೂ ನಿನಗೆ ಕೆಲಸಕ್ಕೆ ಹೋಗಬಹುದು, ನಾನು ಯಾವುದೇ ಅಡ್ಡಿಪಡಿಸುವುದಿಲ್ಲ. ನಿನ್ನ ವಸ್ತ್ರಧಾರಣೆಯಾಗಲಿ, ನಿನ್ನ ಲೈಫ್ ಸ್ಟೈಲ್ ಆಗಲಿ, ಅದಕ್ಕೆ ನಾನು ಯಾವಾಗಲೂ ತಲೆ ಹಾಕಲಾರೆ ಅಂತ ಹೇಳಿದ್ದೀರಾ. ಈಗ ನೋಡಿದರೆ ಎಲ್ಲ ಮಾತಿಗೂ ನಿಮ್ಮ ತಾಯಿಯ ಮಾತಿನಂತೆ ಕುಣಿಯುತ್ತಿದ್ದೀರಾ. ನನ್ನಿಂದ ಸಾಧ್ಯವಿಲ್ಲ ರಾಹುಲ್. ಈಗ ನನ್ನ ಅವಸ್ಥೆ ಎಲ್ಲಿಗೆ ಬಂದು ತಲುಪಿದೆ ಎಂದರೆ ಈ ಮನೆಯಲ್ಲಿ ನನ್ನ ಇಷ್ಟದ ಡ್ರೆಸ್ಗಳನ್ನು ಧರಿಸುವ ಸ್ವಾತಂತ್ರ್ಯವಿಲ್ಲ. ಎಲ್ಲದಕ್ಕೂ ಅತ್ತೆ ಹೇಳಿದಂತೆ ಕೇಳುತ್ತಿದ್ದೇನೆ. ಆದರೆ ಅತ್ತೆಗೆ ನನ್ನ ಮೇಲೆ ಸ್ವಲ್ಪವೂ ಪ್ರೀತಿ ಎನ್ನುವುದೇ ಇಲ್ಲ. ಅಟ್ಲೀಸ್ಟ್ ಸಂಜೆ ಹೊರಗೆ ಹೋಗಿ ಏನಾದರೂ ತಿಂದು ಬರುವಂತೆಯೂ ಇಲ್ಲ. ಅದಕ್ಕೂ ಅವರ ಪರ್ಮಿಷನ್ ಕೇಳಬೇಕಾಗಿದೆ. ನನಗೂ ಸಾಕಾಗಿ ಹೋಗಿದೆ ರಾಹುಲ್. ನಿಮಗೆ ಸ್ವಂತ ಅಂತ ಅಸ್ತಿತ್ವವೇ ಇಲ್ಲವೇ? ಎಲ್ಲದಕ್ಕೂ ತಾಯಿಯ ಮಾತಿನಂತೆ ಕುಣಿಯುತ್ತೀರಲ್ಲ, ನಿಮ್ಮ ಒಪಿನಿಯನ್ ಏನೂ ಇಲ್ಲವೇ? ಎಲ್ಲದಕ್ಕೂ ನಿಮ್ಮ ತಾಯಿಯ ಮಾತಿನಂತೆ ಕುಣಿಯುವುದಾದರೆ ನನ್ನನ್ನು ವಿವಾಹವಾಗಿದ್ದಾದರೂ ಯಾತಕ್ಕೆ ಎಂದು ಕಿರುಚಾಡುವಳು. ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಮಾರನೇ ದಿನ ಬೆಳಗ್ಗೆ ಮಾನ್ಯ ಬಟ್ಟೆ ಒಗೆದು ಒಣ ಹಾಕಲು ಟೆರೆಸ್ಗೆ ಹೋಗಿದ್ದಳು.
ಅದನ್ನೇ ನೋಡುತ್ತಾ ಬರುವಾಗ ಒಂದು ಹೊಂಚ ಹಾಕಿ ನೋಡಿ ತಿಂಡಿ ತಿನ್ನುತ್ತಾ ಕುಳಿತಿದ್ದ ರಾಹುಲ್ನೊಂದಿಗೆ, ನೀನು ಅವಳೊಂದಿಗೆ ಕೆಲಸದ ವಿಷಯವಾಗಿ ಮಾತನಾಡಿದ್ದೀಯಾ ಎಂದು ಕೇಳುವರು. ಅಮ್ಮ, ನೀವೇನು ಹೇಳಿದರೂ ಸರಿ, ಅವಳು ಕೆಲಸಕ್ಕೆ ಹೋಗುತ್ತಾಳೆ. ನನಗೆ ನನ್ನ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅದೇ ರೀತಿ ಅವಳಿಗೆ ಅವಳ ಕೆಲಸ ಕೂಡ. ಅವಳ ಮನೆಯಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಓದಿಸಿ ಕೆಲಸ ಮಾಡಿಸಿಕೊಟ್ಟಿದ್ದಾರೆ. ಈಗ ಅದನ್ನು ಬಿಡಬೇಕು ಅಂತ ಹೇಳಿದರೆ ಏನರ್ಥ ಅಮ್ಮ? ಅದು ಅಲ್ಲದೆ ನನ್ನ ಹೆಂಡತಿ ಕೆಲಸ ಮಾಡುವುದು ಅಂದರೆ ನನಗೆ ಇಷ್ಟನೇ. ಅಲ್ಲ ಕಣೋ, ಹಾಗಿದ್ದರೆ ಇಡೀ ಮನೆ ಕೆಲಸ ನಾನೇ ಮಾಡಬೇಕಾ ಎನ್ನುವಾಗ, ಅಮ್ಮ, ಅವಳು ಮಧ್ಯಾಹ್ನದ ತನಕ ಮನೆಯಲ್ಲಿಯೇ ಇರುತ್ತಾಳೆ. ಹಾಗಿದ್ದ ಮೇಲೆ ಎಲ್ಲ ಕೆಲಸ ಮುಗಿಸಿತಾನೆ ಅವಳು ಕೆಲಸಕ್ಕೆ ಹೋಗೋದು. ಮಧ್ಯಾಹ್ನದ ಊಟದ ನಂತರ ಬೇರೇನು ಕೆಲಸವಿರುತ್ತೆ ಅಮ್ಮ ಈ ಮನೆಯಲ್ಲಿ? ಅಷ್ಟಕ್ಕೂ ನಿಮಗೆ ಕಷ್ಟವಾದರೆ ಒಂದು ಒಳ್ಳೆಯ ಕೆಲಸದವಳನ್ನು ನೋಡೋಣ. ನಿಮಗೆ ತೊಂದರೆಯಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಬರೀ ಅಡುಗೆ ಕೆಲಸ ಮಾಡೋದಕ್ಕೆ ಅಲ್ಲಮ್ಮ ನಾನು ವಿವಾಹವಾಗಿರೋದು ಎನ್ನುವಾಗ, ಅಲ್ಲ ಕಣೋ, ಅವಳು ಬಂದ ಮೇಲೆ ನೀನು ಎಷ್ಟು ಬಂದ್ ಬದಲಾಗಿದ್ದೀಯಾ? ಸರಿ, ನಿಮ್ಮ ಇಷ್ಟದಂತೆ ನಡೆಯಲಿ, ನಿಮ್ಮ ವಿಷಯಕ್ಕೆ ನಾನು ತಲೆ ಹಾಕುವುದಿಲ್ಲ ಎನ್ನುವಾಗ ರಾಹುಲ್ ತಾಯಿಯ ಬಳಿ ಬಂದು ಅವರ ಕೈ ಹಿಡಿದು, ಅಮ್ಮ, ನನ್ನ ಬಾಳಿನಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ನನ್ನ ಜೀವನದಲ್ಲಿ ನೀವು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಮಾನ್ಯ. ನಿಮ್ಮಿಬ್ಬರನ್ನು ನಾನು ನನ್ನ ಕಣ್ಣುಗಳಂತೆ ನೋಡಿಕೊಳ್ಳುತ್ತೇನೆ. ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರಿಗೆ ಬೇಸರವಾಗುವಂತೆ ನಡೆದುಕೊಳ್ಳೋದಿಲ್ಲ. ಅವಳ ಸಣ್ಣ ಪುಟ್ಟ ಆಸೆಗಳಿಗೆ ತಣ್ಣೀರೆರಚಲು ನನ್ನಿಂದ ಸಾಧ್ಯವಿಲ್ಲ. ಅದನ್ನು ನೀವು ನನ್ನನ್ನು ತಪ್ಪು ಅಂತ ಭಾವಿಸಬೇಡಿ. ನಾನು ಎಂದಿಗೂ ನಿಮ್ಮ ಮಗ ರಾಹುಲ್ ಆಗಿಯೇ ಇರುತ್ತೇನೆ ಎನ್ನುವಾಗ ತಾಯಿಯ ಕೋಪವು ಕಡಿಮೆಯಾಗಿ ರಾಹುಲ್ನನ್ನು ನೋಡಿ ಕಣ್ಣೀರು ಸುರಿಸುವರು. ಅಯ್ಯೋ ನನ್ನ ಕಂದ, ಇನ್ನು ಎಂದಿಗೂ ನಾನು ನಿಮ್ಮಿಬ್ಬರನ್ನು ತಡೆಯಲಾರೆ. ಅವಳು ಬಂದ ನಂತರ ನೀನೆಲ್ಲಿ ನನ್ನ ಕೈತಪ್ಪಿ ಹೋಗುತ್ತೀಯೋ ಎಂಬ ಭಯದಿಂದ ಹೀಗೆಲ್ಲ ಕೋಪಿಸಿಕೊಳ್ಳುತ್ತಿದ್ದೆ. ಯಾವುದೇ ಕಾರಣಕ್ಕೂ ನೀವಿಬ್ಬರು ನನ್ನ ಮಕ್ಕಳೇ ಎನ್ನುವಾಗ ಇದನ್ನೆಲ್ಲ ಕೇಳುತ್ತಾ ನಿಂತಿದ್ದ ಮಾನ್ಯ ಒಳಬರುವಳು. ಇಬ್ಬರನ್ನು ತಬ್ಬಿಕೊಂಡು ಸಂತೋಷದಿಂದ, ಅದೇನೋ ಹೇಳಿದ್ದೀರಲ್ಲ, ಅದೆಲ್ಲ ಹೊರದೇಶಕ್ಕೆ ಹನಿಮೂನ್ಗೆ ಹೋಗುತ್ತೀನಿ ಅಂತ. ನಾನು ತಡೆಯುವುದಿಲ್ಲ ರಾಹುಲ್, ನೀವು ಹೋಗಿ ಬರೋ ತನಕ ನಾನು ತಂಗಿ ಮನೆಯಲ್ಲಿ ವಾಸಿಸುತ್ತೇನೆ. ನೀವಿಬ್ಬರು ಸಂತೋಷವಾಗಿ ಹೋಗಿ ಬನ್ನಿ ಮಕ್ಕಳೇ ಎನ್ನುವಾಗ ಮಾನ್ಯ ಸಂತೋಷದಿಂದ ಅತ್ತೆಯನ್ನು ಅಪ್ಪಿಕೊಳ್ಳುವಳು. ಅನ್ಯೋನ್ಯತೆಯಿಂದ ಇದ್ದರೆ ಜೀವನ ಬಲು ಸುಂದರ.
ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಅಂತ ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.